ಎಲ್ರಿಗೂ ನಮಸ್ತೆ. ಇವತ್ತು ನಾವು 8ನೇ ಗಣಿತ ಭಾಗ 2ರಲ್ಲಿ ಅಭ್ಯಾಸ 6.2ರ ಉತ್ತರಗಳನ್ನು ಪಾರ್ಟ್ 2 ವಿಡಿಯೋದ ಸಂಪೂರ್ಣ ವಿವರಣೆಯೊಂದಿಗೆ ನೋಡೋಣ. ಈಗ ಪಾರ್ಟ್ 1 ವಿಡಿಯೋದ ಲಿಂಕನ್ನು ನಾವು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೀನಿ. ಅಭ್ಯಾಸ 6.2. ಇದರಲ್ಲಿ ನೋಡ್ರಿ, 7ನೇ ಪ್ರಾಬ್ಲಮ್ ಏನು ಹೇಳ್ತಾ ಇದೆ? ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು x y plus y square bracket of minus z square. ಇಲ್ಲಿ ನೋಡ್ರಿ, x y x minus y bracket square minus z square. ಯಾಕೆಂದರೆ ಎಕ್ಸ್ ಸ್ಕ್ವೇರ್ ಮೈನಸ್ ಎರಡು x y plus y square is equal to x minus y bracket square. ಇದರ ನಿತ್ಯ ಸಮೀಕರಣ ನೋಡ್ರಿ, a square minus b square is equal to a plus b bracket of a minus b. ಆದ್ದರಿಂದ x minus y bracket square minus of z square is equal to x minus y minus z into bracket of x minus y plus z. 8ನೇ ಪ್ರಾಬ್ಲಮ್ ಏನು ಹೇಳ್ತಾ ಇದೆ ನೋಡ್ರಿ ಇವಾಗ, 25 ಎ ಸ್ಕ್ವೇರ್ ಮೈನಸ್ ನಾಲ್ಕು ಬಿ ಸ್ಕ್ವೇರ್ ಪ್ಲಸ್ 28 ಬಿ ಸಿ ಮೈನಸ್ 49 ಸಿ ಸ್ಕ್ವಯರ್. ಇಲ್ಲಿ ನೋಡ್ರಿ, 25 a square minus of whole bracket ಎರಡು ಬಿ ಸ್ಕ್ವೇರ್ ಮೈನಸ್ ಎರಡು ಇಂಟು ಎರಡು ಬಿ ಇಂಟು ಏಳು ಸಿ ಮೈನಸ್ ಏಳು c bracket square is equal to 25 A ಸ್ಕ್ವೇರನ್ನು ಯಾವ ರೀತಿಯಾಗಿ ಬರೀಬೋದು? ಐದು a bracket square minus of ಇದನ್ನು ಟೋಟಲ್ ಆಗಿ ನಾವು ಎರಡು ಬಿ ಮೈನಸ್ ಏಳು ಸಿ ಬ್ರ್ಯಾಕೆಟ್ ಸ್ಕ್ವಯರ್ ಅಂತ ಬರಿಬೋದು. ಇದರ ನಿತ್ಯ ಸಮೀಕರಣ ಏನು ಹೇಳ್ತಾ ಇದೆ ರೀ? A square minus b square is equal to a plus b bracket of a minus b. ಆದ್ದರಿಂದ ಐದು ಎ ಸ್ಕ್ವಯರ್ ಮೈನಸ್ ಆಫ್ ಎರಡು ಬಿ ಮೈನಸ್ ಏಳು c bracket square is equal to ನೋಡ್ರಿ, ಐದು ಎ ಪ್ಲಸ್ ಎರಡು ಬಿ ಮೈನಸ್ ಏಳು ಸಿ, ಐದು ಎ ಮೈನಸ್ ಆಫ್ ಎರಡು ಬಿ ಮೈನಸ್ ಏಳು ಸಿ, ಐದು ಎ ಪ್ಲಸ್ ಎರಡು ಬಿ ಮೈನಸ್ ಏಳು ಸಿ ಇಂಟು ಬ್ರ್ಯಾಕೆಟ್ ಐದು ಎ ಮೈನಸ್ ಎರಡು ಬಿ ಪ್ಲಸ್ ಏಳು ಸಿ. ಈಗ ನೋಡ್ರಿ, ಮೂರನೇ ಮೇನ್ ಕ್ವಶನ್, ಈ ಬೀಜೋಕ್ತಿಗಳನ್ನು ಅಪವರ್ತಿಸಿ. ಒಂದನೇದು a x square plus b x, ಎರಡನೇದು ಏಳು ಪಿ ಸ್ಕ್ವೇರ್ ಪ್ಲಸ್ 21 ಕ್ಯೂ ಸ್ಕ್ವಯರ್, ಮೂರನೇದು ಎರಡು ಎಕ್ಸ್ ಕ್ಯೂ ಪ್ಲಸ್ ಎರಡು ಎಕ್ಸ್ ವೈ ಸ್ಕ್ವೇರ್ ಪ್ಲಸ್ ಎರಡು ಎಕ್ಸ್ ಝೆಡ್ ಸ್ಕ್ವಯರ್, ನಾಲ್ಕನೇದು ನೋಡ್ರಿ a m square plus b m square plus b n square plus a n square.
ಐದನೇದು L M plus L plus M plus one, y is equal y into bracket y plus z plus 9 into bracket y plus z. ಏಳನೇದು ನೋಡಿರಿ, ಐದು ವೈ ಸ್ಕ್ವೇರ್ ಮೈನಸ್ 20 ವೈ ಮೈನಸ್ ಎಂಟು ಝೆಡ್ ಪ್ಲಸ್ ಎರಡು ವೈ ಝೆಡ್. ಎಂಟನೇದು 10 ಎ ಬಿ ಪ್ಲಸ್ ನಾಲ್ಕು ಎ ಪ್ಲಸ್ ಐದು ಬಿ ಪ್ಲಸ್ ಎರಡು. ಒಂಬತ್ತನೇದು ಆರು ಎಕ್ಸ್ ವೈ ಮೈನಸ್ ನಾಲ್ಕು ವೈ ಪ್ಲಸ್ ಆರು ಮೈನಸ್ ಒಂಬತ್ತು ಝೆಡ್. ಈಗ ನೋಡಿರಿ, ಒಂದೊಂದಾಗಿ ಪರಿಹಾರ ನೋಡ್ತಾ ಹೋಗೋಣ. A x square plus b x ಅಂದರೆ ಇಲ್ಲಿ ಎಕ್ಸ್ ಕಾಮನ್ ಆಗುತ್ತೆ, ಎ ಎಕ್ಸ್ ಉಳಿಯುತ್ತೆ ಇಲ್ಲಿ, ಪ್ಲಸ್ ಎ ಎಕ್ಸ್ ಹೊರಗಡೆ ಬಂದಾಗ ಬಿ ಉಳಿಯುತ್ತೆ. ಎರಡನೇದು ನೋಡಿರಿ, ಏಳು ಪಿ ಸ್ಕ್ವೇರ್ ಪ್ಲಸ್ 21 ಕ್ಯೂ ಸ್ಕ್ವೇರ್ ಅಂದರೆ ಇದರಲ್ಲಿ ಏಳು ಕಾಮನ್ ಬಂತು, p square plus three q square ಉಳಿಯುತ್ತೆ. ನೆಕ್ಸ್ಟ್ ಇದರಲ್ಲಿ ಏನು ಕಾಮನ್ ಆಯ್ತಪ್ಪ? ಮೂರಲ್ಲಿ ಎರಡು ಎಕ್ಸ್ ಅನ್ನೋದು ಕಾಮನ್ ಆಗುತ್ತೆ, ಇಲ್ಲಿ ಎಕ್ಸ್ ಸ್ಕ್ವೇರ್ ಉಳಿಯುತ್ತೆ, ಪ್ಲಸ್ ವೈ ಸ್ಕ್ವೇರ್ ಇಲ್ಲಿ ಝೆಡ್ ಸ್ಕ್ವಯರ್. ಓಕೆ, ನೆಕ್ಸ್ಟ್ ನಾಲ್ಕನೇದು ನೋಡಿರಿ, a m square plus b m square plus b n square plus a n square. ಈ ಎರಡರಲ್ಲಿ ಎಮ್ ಎಮ್ ಸ್ಕ್ವೇರ್ ಕಾಮನ್ ಆಯಿತು, ಎ ಪ್ಲಸ್ ಬಿ ಉಳಿಯುತ್ತೆ ಇಲ್ಲಿ. ಇದರಲ್ಲಿ ಇವೆರಡರಲ್ಲಿ ಎನ್ ಸ್ಕ್ವೇರ್ ಕಾಮನ್ ಆಯಿತು, ಇಲ್ಲಿ ಎ ಪ್ಲಸ್ ಬಿ ಉಳಿಯುತ್ತೆ. ಈಗ ನೋಡಿರಿ, m square plus n square bracket a plus b. ಓಕೆನಾ? ನೆಕ್ಸ್ಟ್ ಐದನೇದು L m plus L plus of m plus one. ಈಗ ಎಲ್ ಕಾಮನ್ ಆಗುತ್ತೆ, ಇದರಲ್ಲಿ ಎಮ್ ಪ್ಲಸ್ ಒನ್ ಪ್ಲಸ್ ಇದರಲ್ಲಿ ಒಂದು ಕಾಮನ್ನು ಎಮ್ ಪ್ಲಸ್ ಒಂದು, ಎಲ್ ಪ್ಲಸ್ ಒಂದು ಬ್ರ್ಯಾಕೆಟ್ ಆಫ್ ಎಮ್ ಪ್ಲಸ್ ಒಂದು. ಆರನೇ ಕ್ವಶನ್ ನೋಡಿರಿ, y into bracket of y plus z plus ಒಂಬತ್ತು into bracket of y plus z. ಇಲ್ಲಿ ವೈ ಪ್ಲಸ್ ಒಂಬತ್ತು ವೈ ಪ್ಲಸ್ ಝೆಡ್. ಓಕೆನಾ? ಏಳನೇದು ಐದು ವೈ ಸ್ಕ್ವೇರ್ ಮೈನಸ್ 20 ವೈ ಮೈನಸ್ ಎಂಟು ಝೆಡ್ ಪ್ಲಸ್ ಎರಡು ವೈ ಝೆಡ್. ಇವೆರಡರಲ್ಲಿ ಏನು ಕಾಮನ್ ಆಗುತ್ತೆ ರೀ? ಐದು ವೈ ಕಾಮನ್ ಆಯಿತು. ಐದು ವೈ ಹೊರಗಡೆ ಬಂದಾಗ ವೈ ಮೈನಸ್ ಐದು ನಾಲ್ಕಲ್ಲಿ 20 ಪ್ಲಸ್ ಇವೆರಡರಲ್ಲಿ ಏನು ಕಾಮನ್ ಆಯ್ತಪ್ಪ? ಎರಡು ಝೆಡ್ ಕಾಮನ್ ಆಯಿತು. ಎರಡು ಝೆಡ್ ಕಾಮನ್ ಆದಾಗ ಎರಡು ಬರೀ ವೈ ಉಳಿಯುತ್ತೆ, ಮೈನಸ್ ನಾಲ್ಕು. ಓಕೆ, ಈಗ ಐದು ವೈ ಪ್ಲಸ್ ಎರಡು ಝೆಡ್ ವೈ ಮೈನಸ್ ನಾಲ್ಕು. ಎಂಟನೇ ಕ್ವಶನ್ನು 10 ಎ ಬಿ ಪ್ಲಸ್ ನಾಲ್ಕು ಎ ಪ್ಲಸ್ ಐದು ಬಿ ಪ್ಲಸ್ ಎರಡು. ಐದು ಬಿಯನ್ನು ಈ ಕಡೆ ತಗೊಳ್ಳೋಣ, ನಾಲ್ಕು ಇಲ್ಲಿ ತಗೊಳ್ಳೋಣ. ಓಕೆ, ನಾವು ಎರಡರಲ್ಲಿ ಏನು ಕಾಮನ್ ಆಯ್ತು ರೀ? ಐದು ಬಿ ಕಾಮನ್ ಆಯಿತು. ಈಗ ಎರಡು ಎ, ಇಲ್ಲಿ ನೋಡಿರಿ, ಇವೆರಡರಲ್ಲಿ ಐದು ಬಿ ಕಾಮನ್ನು, ಐದು ಏಳು 10 ಇಂಟು ಎ ಬಿ 10 ಎ ಬಿ plus ಐದು ಬಿ ಹೊರಗಡೆ ಬಂದಾಗ ಒಂದು ಉಳಿಯುತ್ತೆ. ಇಲ್ಲಿ ಎರಡು ಕಾಮನ್ ಆಗುತ್ತೆ. ಎರಡು ಕಾಮನ್ ಆದಾಗ ಇಲ್ಲಿ ಎರಡು ಎ ಪ್ಲಸ್ ಒಂದು ಉಳಿಯುತ್ತೆ. ನೆಕ್ಸ್ಟ್ ಐದು ಬಿ ಪ್ಲಸ್ ಎರಡು into bracket ಎರಡು ಎ ಪ್ಲಸ್ ಒಂದು. ಈಗ ಒಂಬತ್ತನೇ ಕ್ವಶನ್ ನೋಡ್ರಿ, ಏನು ಹೇಳುತ್ತೆ? ಆರು ಎಕ್ಸ್ ವೈ ಮೈನಸ್ ನಾಲ್ಕು ವೈ ಪ್ಲಸ್ ಆರು ಮೈನಸ್ ಒಂಬತ್ತು ಎಕ್ಸ್. ಆರು ಎಕ್ಸ್ ವೈ ಮೈನಸ್ ಒಂಬತ್ತು ಎಕ್ಸನ್ನು ಈ ಕಡೆ ತೊಗೊಳ್ಳೋಣ, ಮೈನಸ್ ನಾಲ್ಕು ವೈ ಪ್ಲಸ್ ಆರು ಅಂತ ತೊಗೋಬೇಕು. ಇವೆರಡರಲ್ಲಿ ಕಾಮನ್ ಏನಾಯ್ತಪ್ಪ? ಮೂರು ಎಕ್ಸ್ ಕಾಮನ್ ಆಯಿತು, ಮೂರೆರಡೆ ಆರು ಎಕ್ಸ್ ವೈ, ಓಕೆನಾ? ಮೈನಸ್ ಮೂರ ಮೂರಲೆ ಒಂಬತ್ತು. ಇದರಲ್ಲಿ ಎರಡು ಕಾಮನ್ ತೊಗೊಳ್ಳೋಣ. ಇವೆರಡರಲ್ಲಿ ಎರಡು ಎರಡೇ ನಾಲ್ಕು y, minus into minus plus, ಎರಡು ಮೂರಲೆ ಆರು. ಈಗೇನು ಉಳಿತ್ರಿ? ಮೂರು ಎಕ್ಸ್ ಮೈನಸ್ ಟು, ಎರಡು ವೈ ಮೈನಸ್ ಆಫ್ ಮೂರು. ನೆಕ್ಸ್ಟ್ ನಾಲ್ಕನೇ ಕ್ವಶನ್ ಏನು ಹೇಳ್ತಾ ಇದೆ ರೀ? ಅಪವರ್ತಿಸಿ. ಎ ಘಾತ ನಾಲ್ಕು ಮೈನಸ್ ಬಿ ಘಾತ ನಾಲ್ಕು. ಇದೇ ರೀತಿಯಾಗಿ ಐದು ಕ್ವಶನ್ಸ್ ಇದ್ದಾವೆ ಇದರಲ್ಲಿ, ಓಕೆ. ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ಎ ಘಾತ ನಾಲ್ಕು ಮೈನಸ್ ಬಿ ಘಾತ ನಾಲ್ಕನ್ನು ಯಾವ ರೀತಿಯಾಗಿ ಬರಿಬೋದಪ್ಪ? A square whole bracket square minus b square bracket square. ಇಲ್ಲಿ a square plus b square into bracket of a square minus b square ಆಯಿತು. A square plus b square into bracket a square minus b square ಸೂತ್ರ ಏನು ಹೇಳ್ತಾ ಇದೆ ರೀ? A plus b bracket a minus b. ಹಾಗಿದ್ದಾಗ ನಿತ್ಯ ಸಮೀಕರಣ a square minus b square is equal to a plus b into bracket a minus b. Okay, ಇವಾಗ ಎರಡನೇ ಕ್ವಶನ್, ಪಿ ಘಾತ ನಾಲ್ಕು ಮೈನಸ್ 81. ಪಿ ಘಾತ ನಾಲ್ಕನ್ನು ನಾವು ಪಿ ಸ್ಕ್ವೇರ್ ಬ್ರ್ಯಾಕೆಟ್ ಸ್ಕ್ವೇರ್ ಅಂತ ಬರ್ಕೊಳ್ಳೋಣ. ಈಗ ಒಂಬತ್ತನ್ನು ನಾವು, ಅಲ್ಲ, 81ನ್ನು ಒಂಬತ್ತು ಸ್ಕ್ವೇರ್ ಅಂತ ಬರಿಬೋದು. ಇಲ್ಲಿ ಪಿ ಸ್ಕ್ವೇರ್ ಪ್ಲಸ್ ಒಂಬತ್ತು, ಪಿ ಸ್ಕ್ವೇರ್ ಮೈನಸ್ ಒಂಬತ್ತಾಯ್ತು ಇದು, ಓಕೆನಾ? ಪಿ ಸ್ಕ್ವೇರ್ ಪ್ಲಸ್ ಒಂಬತ್ತು into bracket p square minus three square, ಒಂಬತ್ತನ್ನು ಮೂರು ಸ್ಕ್ವೇರ್ ಅಂತ ತಗೋತಾ ಇದ್ವಿ. ಪಿ ಸ್ಕ್ವೇರ್ ಪ್ಲಸ್ ಒಂಬತ್ತು ಇಂಟು ಬ್ರ್ಯಾಕೆಟ್, ಇದನ್ನು ನಾವು p plus three bracket p minus three ಅಂತ ತಗೊಳ್ಳೋಣ. ಯಾಕೆಂದರೆ ನಿತ್ಯ ಸಮೀಕರಣ a square minus b square is equal to a plus b bracket a minus b. Next ಮೂರನೇ ಕ್ವಶನ್ ಏನು ಹೇಳ್ತಾ ಇದೆ ನೋಡಿರಿ. ಎಕ್ಸ್ ಘಾತ ನಾಲ್ಕು minus of y plus z bracket raise to four. ಈಗ ಎಕ್ಸ್ ಘಾತ ನಾಲ್ಕನ್ನು ನಾವು ಎಕ್ಸ್ ಸ್ಕ್ವೇರ್ ಬ್ರ್ಯಾಕೆಟ್ ಸ್ಕ್ವೇರ್ ಅಂತ ತಗೊಂಡು, ಮೈನಸ್ ವೈ ಪ್ಲಸ್ ಝೆಡ್ ಘಾತ ನಾಲ್ಕನ್ನು ನಾವು bracket square whole bracket square ಅಂತ ತಗೋತಾ ಇದ್ದೀವಿ. ಈಗ x square plus of y plus z bracket square into bracket of x square minus y plus z bracket square. ಯಾಕೆಂದರೆ a square minus b square ಸಮೀಕರಣದ ಪ್ರಕಾರ. ಈಗ ನೋಡಿರಿ, x square plus of y plus z bracket square, ಇದು a square minus b square ಸೂತ್ರದ ಪ್ರಕಾರ ಆಯಿತು. A plus b a minus b, x plus of y plus z, x minus of y plus z, ಓಕೆನಾ? ಈಗ x square plus of y plus z bracket square, ಇದನ್ನು ನಾವು x plus y plus z into bracket of x minus y minus z. ಯಾಕೆಂದರೆ ನಿತ್ಯ ಸಮೀಕರಣ ಏನು ಹೇಳುತ್ತಪ್ಪ? A square minus b square is equal to a plus b into bracket a minus b.
ನೆಕ್ಸ್ಟ್ ನಾಲ್ಕನೇದು, ಎಕ್ಸ್ ಘಾತ ನಾಲ್ಕು minus of x minus z ಘಾತ ನಾಲ್ಕು. ಎಕ್ಸ್ ಘಾತ ನಾಲ್ಕನ್ನು x square bracket square minus of x minus z square whole square, x square plus of x minus z bracket square, x square minus of x minus z bracket square. ಇಲ್ಲಿ ನೋಡಿರಿ, x square plus of x minus z bracket ಸ್ಕ್ವೇರನ್ನು a square minus two a b plus b square, a minus b bracket square ಸೂತ್ರದ ಪ್ರಕಾರ. ಓಕೆ, ಇಲ್ಲಿ a square minus b square ಸೂತ್ರ ತಗೊಳ್ಳೋಣ. A plus of b, a minus of b, ಈ ಥರ x plus of x minus z, x minus of x minus z. Okay, ಇದನ್ನು ನಾವು a square plus of b square ಈ ಸೂತ್ರ ತಗೊಂಡಾಗ ಏನಾಯ್ತು ರೀ? X square plus x square minus ಎರಡು x z plus z square. ಇಲ್ಲಿ ನೋಡಿರಿ, a plus b, a minus b ಸೂತ್ರದ ಪ್ರಕಾರ ಆಯಿತು. X plus x minus of z into bracket x minus x plus of z. ಇದನ್ನು ನಾವು ಸೇರಿಸಿದಾಗ ಏನಾಗುತ್ತೆ ರೀ? ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಎಷ್ಟಾಯಿತು? ಎರಡು ಎಕ್ಸ್ ಸ್ಕ್ವೇರ್ ಮೈನಸ್ ಆಫ್ ಎರಡು x z plus of z square. ಇಲ್ಲಿ ಎಕ್ಸ್ ಎರಡು ಎಕ್ಸ್ ಮೈನಸ್ ಝೆಡ್ ಆಯಿತು. ಇಲ್ಲಿ ಎಕ್ಸ್ ಎಕ್ಸ್ ಹೋಯಿತು, ಇಲ್ಲಿ ಝೆಡ್ ಉಳಿಯುತ್ತೆ. ಯಾಕೆಂದರೆ ನಿತ್ಯ ಸಮೀಕರಣ ಏನು ಹೇಳ್ತಾ ಇದೆ ರೀ? A square minus b square is equal to a plus b bracket of a minus b. Next ಐದನೇ ಪ್ರಾಬ್ಲಮ್ ನೋಡ್ರಿ ಇವಾಗ. ಎ ಘಾತ ನಾಲ್ಕು ಮೈನಸ್ ಎರಡು a square b square plus b ಘಾತ ನಾಲ್ಕು. ಎ ಘಾತ ನಾಲ್ಕನ್ನು ನಾವು ಎ ಸ್ಕ್ವೇರ್ ಬ್ರ್ಯಾಕೆಟ್ ಸ್ಕ್ವೇರ್ ಅಂತ ಬರೀಬೋದಲ್ವಾ? ಎ ಮೈನಸ್ ಎರಡು a square b square plus of b ಘಾತ ನಾಲ್ಕನ್ನು b square bracket of square ಅಂತ ತಗೊಳ್ಳೋಣ. ಯಾಕೆಂದರೆ a minus b whole square is equal to a square minus two a b plus b square is equal to ಏನಾಯ್ತು ಇಲ್ಲಿ? A square minus b square bracket of square. ಇವೆಲ್ಲ ಸೇರಿಸಿ ಏನಾಯ್ತು ರೀ? A square minus b square bracket square ಆಗಿದ್ದಾಗ ನೋಡಿರಿ, a plus b into bracket a minus b bracket square, a square minus b square is equal to a plus b into a minus b. ಓಕೆನಾ? ಇವಾಗ a plus b whole square ಒಂದು, a minus b whole square ಒಂದು. ಓಕೆನಾ? ನೆಕ್ಸ್ಟ್ ಐದನೇ ಕ್ವಶನ್, ಈ ಕೆಳಗಿನ ಬೀಜೋಕ್ತಿಗಳನ್ನು ಅಪವರ್ತಿಸಿ. ಇದರಲ್ಲಿ ಮೂರು ಪ್ರಾಬ್ಲಮ್ ಇದ್ದಾವೆ, ಒಂದೊಂದಾಗಿ ನೋಡೋಣ ಇವಾಗ. ಓಕೆನಾ? ಪಿ ಸ್ಕ್ವೇರ್ ಪ್ಲಸ್ ಆರು ಪಿ ಪ್ಲಸ್ ಎಂಟು. ಪಿ ಸ್ಕ್ವೇರ್ ಪ್ಲಸ್ ಆರು ಪಿಯನ್ನು ನಾವು ನಾಲ್ಕು ಪ್ಲಸ್ ಎರಡು ಪಿ ಅಂತ ತಗೊಳ್ಳೋಣ. ಪ್ಲಸ್ ಎಂಟನ್ನು ನಾಲ್ಕು ಎರಡಲ್ಲೇ ಎಂಟು ಅಂತ ತಗೊಳ್ಳೋಣ ಇವಾಗ.
ನೋಡಿರಿ, ಪಿ ಸ್ಕ್ವೇರ್ ಪ್ಲಸ್ ನಾಲ್ಕು ಪ್ಲಸ್ ಎರಡು ಪಿ ಪ್ಲಸ್ ಆಫ್ ನಾಲ್ಕೆರಡು ಎಂಟು, ಪಿ ಪ್ಲಸ್ ನಾಲ್ಕು ಇಂಟು ಬ್ರ್ಯಾಕೆಟ್ ಪಿ ಪ್ಲಸ್ ಎರಡು. ನಿತ್ಯ ಸಮೀಕರಣ ಏನು ಹೇಳುತ್ತೆ? X square plus of a plus b into bracket x plus a b is equal to ಏನಾಯ್ತು ರೀ? X plus a into bracket x plus b. ಇದನ್ನೆಲ್ಲ ಸೇರಿಸಿ ಏನಾಯ್ತು ರೀ? ಈ ನಿತ್ಯ ಸಮೀಕರಣದ ಪ್ರಕಾರ ಪಿ ಪ್ಲಸ್ ನಾಲ್ಕು ಇಂಟು ಬ್ರ್ಯಾಕೆಟ್ ಪಿ ಪ್ಲಸ್ ಎರಡು. ಓಕೆ, ಇವಾಗ ಎರಡನೇ ಕ್ವಶನ್, ಕ್ಯೂ ಸ್ಕ್ವೇರ್ ಮೈನಸ್ 10 Q plus 21. Q square plus 10 Q ಅನ್ನು ನಾವು ಮೈನಸ್ ಏಳು ಮೈನಸ್ ಮೂರು ಇಂಟು ಬ್ರ್ಯಾಕೆಟ್ ಕ್ಯೂ ಅಂತ ತಗೊಳ್ಳೋಣ. ಪ್ಲಸ್ 21ನ್ನು ಮೈನಸ್ ಏಳು ಇಂಟು ಬ್ರ್ಯಾಕೆಟ್ ಮೈನಸ್ ಮೂರು. ಇದನ್ನು ನಾವು x plus a into x plus b ಸೂತ್ರದ ಪ್ರಕಾರ ಕ್ಯೂ ಮೈನಸ್ ಏಳು ಇಂಟು ಬ್ರ್ಯಾಕೆಟ್ ಕ್ಯೂ ಮೈನಸ್ ಮೂರು ಆಯಿತು. ಓಕೆನಾ? ಇವಾಗ ಮೂರನೇ ಕ್ವಶನ್ ಏನು ಹೇಳ್ತಾ ಇದೆ ನೋಡಿರಿ. ಪಿ ಸ್ಕ್ವೇರ್ ಪ್ಲಸ್ ಆರು ಪಿ ಮೈನಸ್ 16. ಪಿ ಸ್ಕ್ವೇರ್ ಪ್ಲಸ್ ಆರು ಪಿ ಮೈನಸ್ 16ನ್ನು ನಾವು ಪಿ ಸ್ಕ್ವೇರ್ ಪ್ಲಸ್ ಎಂಟು ಮೈನಸ್ ಎರಡನ್ನು ಆರು ಅಂತ ತಗೊಳ್ಳೋಣ. ಇಂಟು ಮೈನಸ್ ಎರಡು ಬ್ರ್ಯಾಕೆಟ್ ಆಫ್ ಪಿ ಪ್ಲಸ್ ಎಂಟು ಎರಡಲ್ಲೇ 16 ಮೈನಸ್ ಎರಡು ಅಂತ ತಗೊಳ್ಳೋಣ. ಇಲ್ಲಿ ಇದನ್ನು ನಾವು ನೋಡ್ರಿ, A P into P plus ಎಂಟು ಇಂಟು ಬ್ರ್ಯಾಕೆಟ್ ಪಿ ಮೈನಸ್ ಎರಡು. ಓಕೆ, ಇದರ ನಿತ್ಯ ಸಮೀಕರಣ x square plus of a plus b bracket x plus a b is equal to x plus a into bracket x plus b. ಈ ಸೂತ್ರದ ಪ್ರಕಾರ ಇದೇನೈತ್ರಿ? ಪಿ ಪ್ಲಸ್ ಎಂಟು ಇಂಟು ಬ್ರ್ಯಾಕೆಟ್ ಪಿ ಪ್ಲಸ್ ಎರಡಾಗುತ್ತೆ. ಓಕೆ, ಇಲ್ಲಿಯವರೆಗೂ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದ ಪಾರ್ಟ್ 1 ವಿಡಿಯೋದ ಲಿಂಕನ್ನು ನಾವು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೇವೆ. ಪಾರ್ಟ್ 1 ವಿಡಿಯೋ ಲಿಂಕನ್ನು ನೋಡಿ. ನೆಕ್ಸ್ಟ್ ಪಾರ್ಟ್ 2 ವಿಡಿಯೋದಲ್ಲಿ, ಇದು ಪಾರ್ಟ್ 2 ವಿಡಿಯೋ. ಓಕೆನಾ? ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.